ನಮಸ್ತೆ, Veda Pyramid Meditation ಚಾನಲ್ಗೆ ಸ್ವಾಗತ. ನಾನು ಉಷಾ. ನಾವು ಅಮರರವರ ಮಾತುಗಳನ್ನೇ ಪುಸ್ತಕವಾಗಿಸಿರುವ ಅಮರವಾಣಿ ಪುಸ್ತಕದ ಸ್ವಾಧ್ಯಾಯವನ್ನು ಮಾಡ್ತಾಯಿದ್ದೀವಿ. ನಾವು ಋಷಿಗಳು ನಮ್ಮ ಬಗ್ಗೆ ಯಾವ ರೀತಿ ಗಮನಿಸ್ತಾರೆ, ನಮ್ಮನ್ನು ಯಾವ ರೀತಿ ಜಡ್ಜ್ ಮಾಡಿ ಅವರ ಕೆಲಸಕ್ಕೆ ಯೂಸ್ ಮಾಡ್ಕೋತಾರೆ ಅನ್ನೋದನ್ನು ಅಮರರವರ ಬಾಯಿನಲ್ಲೇ ಅವರೇ ಸ್ವಂತ ಅನುಭವಿಸಿ ಹೇಳಿರುವಂಥ ಮಾತು. ಋಷಿಗಳು ನಮ್ಮ ತಪ್ಪುಗಳನ್ನು ಗಮನಿಸುವುದಿಲ್ಲ, ಅವರು ನಾವು ಅವರ ಆದೇಶವನ್ನು ಹೇಗೆ ಪಾಲಿಸ್ತೀವಿ ಎಂಬುದನ್ನು ನೋಡುತ್ತಾರೆ. ಅಂದರೆ ನಾವಿವಾಗ ಮಾನಸ ಫೌಂಡೇಶನ್ನಲ್ಲಾಗಲಿ ಅಥವಾ ಮನೋವತಿಯಲ್ಲಾಗಲಿ ಅಲ್ಲಿರುವಂತಹ ಕಾರ್ಯಕರ್ತರ ಇಂದ ನಾವೇನು ಕಲ್ತಿರ್ತೀವಿ, ಧ್ಯಾನ ಆಗ್ಬೋದು, ನಾವು ಜೀವನದ ನಡವಳಿಕೆಗಳಾಗ್ಬೋದು, ನಾವು ಯಾವ ರೀತಿ ಬದುಕಬೇಕು ಅನ್ನೋದು ಅಲ್ಲಿ ಎರಡು ಕಡೆಯೂ ಹೇಳ್ಕೊಟ್ಟಿರ್ತಾರಲ್ಲ, ಆ ರೀತಿ ಇದೀವಾ ಇಲ್ವಾ ಅನ್ನೋದನ್ನು ಗಮನಿಸ್ತಾರೆ. ಅವರು ನೀವು ಬದಲಾಗಲು ಇಚ್ಛಿಸುವಿರೋ ಇಲ್ಲವೋ ಎಂಬುದನ್ನು ಗಮನಿಸ್ತಾರೆ. ಅಂದರೆ ನೀವು ಮೊದಲ ಥರನೇ ಅದೇ ಮೆಂಟಾಲಿಟಿಲಿದ್ದೀರಾ, ತ್ಯಾಗದ ಮನೋಭಾವನೆ ಏನನ್ನ ಹುಟ್ಟಿದೆಯಾ ಎಲ್ಲನ. ಇವಾಗ ಅಮರ ಅವರು ಎಂತೆಂಥ ಸಾಧನೆಯನ್ನು ಮಾಡ್ತಾಯಿದ್ರು, ಅದರ ಅಷ್ಟು ಬೇಡ, ಸ್ವಲ್ಪನ ನಾವು ಜೀವನದಲ್ಲಿ ಏನನ್ನ ಸಾಧನೆ ಮಾಡಬೇಕು ಅನ್ನೋ ಮನಸ್ಥಿತಿ ಇದೆಯಾ ಅನ್ನೋದನ್ನು ಸಪ್ತ ಋಷಿಗಳು ನಮ್ಮಲ್ಲಿ ಗಮನಿಸ್ತಾರೆ ಅಂತ ತಿಳಿಸ್ತಾರೆ. ನಮಗೆ ಸಪ್ತರ್ಷಿ ಮಾರ್ಗ ಅನ್ನೋ ಧ್ಯಾನದ ಮಾರ್ಗವನ್ನು ತಿಳಿಸ್ಕೊಟ್ಟಿದ್ದಾರೆ. ಅಮರರವರ ಮಾತುಗಳಲ್ಲೇ ತಿಳ್ಕೊತಾ ಹೋಗ್ತಾ ಇದ್ದೀವಿ. ನಮಗೆ ತಿಳಿದಿರುವಂತೆ ಧ್ಯಾನ ಪ್ರಕ್ರಿಯೆಯಲ್ಲಿನ ಅಭ್ಯಾಸಗಳು, ತತ್ಸಂಬದ್ಧ ಸೈದ್ಧಾಂತಿಕ ಉಪದೇಶಗಳು ಮತ್ತು ಅದನ್ನು ಆಚರಿಸುವ ರೀತಿ ನೀತಿಗಳು ಅನೇಕವಾಗಿವೆ. ಅಂದರೆ ನಾವು ಇವಾಗ ಧ್ಯಾನ ಮಾಡಬೇಕು ಅಂತಂದರೆ ಮೊದಲು ಕಾಲದಿಂದನೂ ಅಷ್ಟೇ ನಾವು ಗಮನಿಸಬಹುದು. ಮಹಾವತಾರ್ ಬಾಬಾಜಿಯವ್ರದ್ದು ಅಷ್ಟೇ, ಒಬ್ಬೊಬ್ಬರು ಗುರುಗಳು ಒಂದೊಂದು ಥರ ಧ್ಯಾನವನ್ನು ಮಾಡೋದನ್ನು ಹೇಳ್ಕೊಡ್ತಾರೆ. ಒಂದೊಂದು ಅವ್ರಿಗೆ ಅವ್ರ ಸಿದ್ಧಾಂತಕ್ಕೆ ಕರೆಕ್ಟಾಗಿರುವಂಥದ್ದು ಧ್ಯಾನಗಳನ್ನು ಮಾಡೋದಕ್ಕೆ ಹೇಳ್ಕೊಡ್ತಾರೆ ಅಲ್ವಾ. ಹಾಗೆಯೇ ಅಂಥದ್ದು ಎಷ್ಟೊಂದು ರೀತಿ ನೀತಿಗಳಿದೆ. ಮಾನವರ ಮಾರ್ಗದರ್ಶಿಗಳೆಂದು ಗೌರವಿಸಲ್ಪಟ್ಟಿರುವ ಸಪ್ತರ್ಷಿಗಳು ಮನೋನ್ಮಯ ಕೋಶವೆಂದು ಕರೆಯಲ್ಪಡುವ ಮಾನಸಿಕ ಶರೀರವನ್ನು ಪರಿಣಾಮಕಾರಿಯಾಗಿ ಪರಿಶುದ್ಧಗೊಳಿಸಲು ಸಪ್ತರ್ಷಿ ಮಾರ್ಗವೆಂಬ ಒಂದು ರೀತಿಯ ಅಭ್ಯಾಸವನ್ನು ತಮ್ಮ ಕಲ್ಪನೆಯಿಂದ ನಿರೂಪಿಸಿದ್ದಾರೆ.
ಅಂದರೆ ಸಪ್ತರ್ಷಿ ಮಾರ್ಗ ಅಂತ ಈ ಧ್ಯಾನ ಏನಿದೆ ಅದನ್ನು ಸಪ್ತಋಷಿಗಳು ಅವರು ನಮ್ಮ ಮನೋಮಯ ಕೋಶ ಅಂದರೆ ಹೊಟ್ಟೆಯ ಭಾಗದಲ್ಲಿ ಮಣಿಪುರ ಚಕ್ರ ಇದೆಯಲ್ಲ, ಆ ಜಾಗದಲ್ಲಿ ಬರುವಂಥದ್ದು ಮಾನಸಿಕ ಸೂಕ್ಷ್ಮ ಶರೀರ ಹೊಟ್ಟೆಯ ಭಾಗದಲ್ಲಿ ಬರುತ್ತೆ. ಅದನ್ನು ಕ್ಲೆನ್ಸ್ ಮಾಡಬೇಕು. ಅದನ್ನು ಸಂಪೂರ್ಣವಾಗಿ ಜನ್ಮ ಜನ್ಮಾಂತರದಿಂದ ಅದರ ಮೇಲೆ ಲೇಯರ್ ಲೇಯರ್ ಥರ ನಮ್ಮ ಕಷ್ಟಗಳು, ಬೇಜಾರುಗಳು, ನಾವು ಮಾಡಿರೋ ಪಾಪಕರ್ಮಗಳು, ಬ್ಯಾಗೇಜಸ್ಸು ತುಂಬ ತುಂಬಿಕೊಂಡು ಮಂದವಾಗಿ ಆಗಿಬಿಟ್ಟಿರುತ್ತೆ. ಅದನ್ನು ನಾವು ಕ್ಲೆನ್ಸ್ ಮಾಡ್ಕೋಬೇಕು. ಆವಾಗ ಋಷಿಗಳ ಜೊತೇಲಿ ಡೈರೆಕ್ಟಾಗಿ ನಾವು ಕಾಂಟ್ಯಾಕ್ಟ್, ಅವ್ರ ಜೊತೇಲಿ ಮಾತಾಡೋದಕ್ಕೆ, ಇದಕ್ಕೆ ಅವ್ರ ಮಾತು ಕೇಳಿಸ್ಕೊಳ್ಳೋದಕ್ಕೆ, ದೇವತೆಗಳನ್ನು ನೋಡೋದಕ್ಕೆ ಶಕ್ತಿ ಬರುತ್ತೆ. ಅದಕ್ಕೋಸ್ಕರ ಅವರು ಅವರ ಸಪ್ತರ್ಷಿ ಮಾರ್ಗದಲ್ಲಿ ಮುಖ್ಯವಾಗಿ ಅವರು ಹೇಳ್ಕೊಡೋದೇನೆ ನಮ್ಮ ಮನೋಮಯ ಕೋಶವನ್ನು ಕ್ಲೆನ್ಸ್ ಮಾಡ್ಕೊಳ್ಳೋದು ಅಂತ ತಿಳಿಸಿದ್ದಾರೆ. ಈ ರಹಸ್ಯ ಜ್ಞಾನ ಮಾರ್ಗ ಬಹಳ ಪ್ರಾಚೀನವೇ ಆಗಿದ್ದರೂ ಅದನ್ನು ತಿಳಿದುಕೊಳ್ಳುವುದು ಸುಲಭ. ಇದು ಹಳೇ ಮೆಥಡೇ ಆಗಿದ್ದರೂ ಕೂಡ ಅದನ್ನು ಮಾಡೋದು, ಅರ್ಥ ಮಾಡ್ಕೊಳ್ಳೋದು ಈಸಿಯಾಗಿದೆ. ಅದರ ಆಚರಣೆ ನಿರಾಡಂಬರ ಹಾಗೂ ಸರಳ. ಅಷ್ಟೇ ಅಲ್ಲ, ಅದು ಈಗಲೂ ಸುಲಭವಾಗಿ ಲಭ್ಯ, ಇವಾಗಲೂ ಸಿಗುತ್ತೆ ಅದು. ಅದನ್ನು ನೀವು ಸಪ್ತರ್ಷಿ ಮಾರ್ಗದ್ದು ಧ್ಯಾನನ ಮಾನಸ ಫೌಂಡೇಶನ್ನಲ್ಲೂ ದೀಕ್ಷೆ ಕೊಟ್ಟು ಹೇಳ್ಕೊಡ್ತಾರೆ, ಮತ್ತು ಮನೋವತಿಯಲ್ಲಿ ಸತೀಶಣ್ಣ ಹೇಳ್ಕೊಡ್ತಾರೆ. ನೀವೆಲ್ಲ ಕಲ್ತ್ಕೋಬೋದು. ಅವರು ಹೇಳಿರುವ ಅಭ್ಯಾಸದ ರೀತಿ ಎಲ್ಲ ವ್ಯಕ್ತಿಗಳಿಗೂ ಸರಿ ಹೊಂದುತ್ತದೆ. ಎಲ್ಲ ರೀತಿಯ ವ್ಯಕ್ತಿಗಳಿಗೂ ಮ್ಯಾಚ್ ಆಗೋ ಥರದ್ದೇ ಧ್ಯಾನ. ಮತ್ತು ವ್ಯಕ್ತಿಗಳ ಅಗತ್ಯವನ್ನು, ಶಕ್ತಿ ಸಾಮರ್ಥ್ಯಗಳನ್ನು ಗಮನದಲ್ಲಿ ಇಟ್ಟುಕೊಂಡು ಸಂದರ್ಭಕ್ಕೆ ತಕ್ಕಂತೆ ಹೊಂದಿಸಿಕೊಳ್ಳಬಹುದಾಗಿದೆ. ಧ್ಯಾನನ ಅಂದರೆ ಎಂಥವರು ಮಾಡಬೇಕು, ಹೀಗೆ ಮಾಡಬೇಕಾ ಹಾಗೆ ಮಾಡಬೇಕಾ ಅನ್ನೋ ಪ್ರಶ್ನೆ ಬಂದಾಗ ಈ ರೀತಿ ಸಂದರ್ಭಕ್ಕೆ ತಕ್ಕಂತೆ ಹೊಂದಿಸಿಕೊಳ್ಳಬಹುದಾಗಿದೆ ಅಂತ ತಿಳಿಸಿದ್ದಾರೆ. ಮಾನವರ ಸ್ಥಿತಿ ಗತಿ ಅನುಗುಣವಾಗಿ ಅವರ ಬುದ್ಧಿಯ ಹಂತವನ್ನು ಗಮನಿಸಿ ಮತ್ತು ಮಾನವತೆಯಲ್ಲಿ ಅವರ ಬೆಳವಣಿಗೆಯ ಹಂತವನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಎಲ್ಲಕ್ಕೂ ಹೊಂದುವಂತೆ ಕ್ರಮವಾಗಿ ನಿರೂಪಿಸಲಾಗಿದೆ ಈ ಧ್ಯಾನದ ಮಾರ್ಗನ, ಸಪ್ತರ್ಷಿ ಮಾರ್ಗನ. ಮುಖ್ಯವಾಗಿ ಸಪ್ತರ್ಷಿ ಮಾರ್ಗವನ್ನು ಮೂರು ಭಾಗಗಳನ್ನಾಗಿ ಮತ್ತು ಮೂರು ಹಂತಗಳನ್ನಾಗಿ ವಿಭಾಗಿಸಿದಾರಂತೆ. ಮೊದಲನೇದು ಪಿಪೀಲಿಕಾ ಮಾರ್ಗ, ಅಂದರೆ ಇರುವೆಗಳು ಚಲಿಸುವ ರೀತಿ. ಎರಡನೆಯದು ಸಮಾಧಿ ಮಾರ್ಗ ಇದನ್ನು ಯಾವುದಕ್ಕೆ ಹೋಲಿಸ್ತಾರೆ ಎಕ್ಸಾಂಪಲ್ ಅಂತಂದರೆ, ಚಿಟ್ಟೆ ಹುಳುವಿನ ಮಧ್ಯ ಹಂತ, ಚಿಟ್ಟೆ ಆಗುವುದಕ್ಕೆ ಮುಂಚೆ ಹುಳುವಿನ ಹಂತ ಅಂತ ಅಂದರೆ ರೇಷ್ಮೆ ಗೂಡಿನ ಹಂತ. ಆ ರೇಷ್ಮೆ ಗೂಡಲ್ಲಿ ಅದು ತನ್ನನ್ನು ತಾನೇ ಬಂಧಿಸ್ಕೊಂಡು ಒಂದಷ್ಟು ದಿವಸ ಊಟ ಇಲ್ದಿರ ಅದನ್ನದು ಪ್ರಿಪೇರ್ ಮಾಡಿಕೊಂಡು ಅದನ್ನದು ಇದು ಮಾಡಿಕೊಂಡು ಚಿಟ್ಟೆ ಆಗುತ್ತಲ್ಲ, ಆ ಹಂತ ಸಮಾಧಿ ಮಾರ್ಗ ಅಂತ ಕರೀತಾರೆ. ಮೂರನೇದು ಬಂದು ವಿಹಂಗ ಮಾರ್ಗ, ಪಕ್ಷಿ ಮಾರ್ಗ ಅಂತನೂ ಇದಕ್ಕೆ ಅರ್ಥ ಅಂತ ಹೇಳ್ತಾರೆ. ನಾವು ಮನುಷ್ಯನ ದೇಹದಲ್ಲಿ ಚಕ್ರಗಳನ್ನು ಗಮನಿಸ್ತೀವಿ. ಇವಾಗ ಮೊದಲನೇ ಚಕ್ರ, 7 ಚಕ್ರಗಳಿದೆ ಅನ್ನೋದು ನಮಗೆಲ್ಲ ಗೊತ್ತು, 108 ಚಕ್ರಗಳಿದೆ ಅನ್ನೋದು ಗೊತ್ತು, ಅದರಲ್ಲಿ ಮುಖ್ಯವಾದದ್ದು 7 ಅನ್ನೋದು ಗೊತ್ತು. ಮೊದಲನೇದು ಮೂಲಾಧಾರ ಚಕ್ರದಲ್ಲಿ ಇವರು ಯಾವ್ಯಾವ ಚಕ್ರದಲ್ಲಿ ಯಾವ್ಯಾವ ಸಪ್ತ ಋಷಿಗಳಿರ್ತಾರೆ ಅಂತ ತಿಳಿಸ್ಯಾರೆ. ಋಷಿಗಳು ಮೂಲಾಧಾರದಲ್ಲಿ ಕ್ರತು ಮಹರ್ಷಿಗಳು, ಸ್ವಾಧಿಷ್ಠಾನದಲ್ಲಿ ಪುಲಹ ಮಹರ್ಷಿಗಳು, ಮಣಿಪೂರಕ ಹೊಟ್ಟೆಯ ಭಾಗದಲ್ಲಿ ಪುಲಸ್ತ್ಯ ಮಹರ್ಷಿಗಳು, ಅನಾಹತದಲ್ಲಿ ವಸಿಷ್ಠ ಮಹರ್ಷಿಗಳು, ವಿಶುದ್ಧಿಯಲ್ಲಿ ಅಂದರೆ ಗಂಟಲ ಬಳಿ ಅತ್ರಿ ಮಹರ್ಷಿಗಳು, ಆಜ್ಞಾ ಮೂರನೇ ಕಣ್ಣಿನ ಬಳಿ ಅಂಗೀರಸ ಮಹರ್ಷಿಗಳು, ಸಹಸ್ರಾರ ತಲೆಯ ಭಾಗ ನೆತ್ತಿಯ ಭಾಗದಲ್ಲಿ ಭೃಗು ಮಹರ್ಷಿಗಳನ್ನು ಅವರ ನೆಲೆಯನ್ನು ತಿಳಿಸಿದರೆ ಅಲ್ಲಿ ಅವರ ಶಕ್ತಿ ಹರಿಯುತ್ತೆ ಅನ್ನೋದನ್ನು ಹೇಳ್ತಾರೆ. ಈಗ ಪಿಪೀಲಿಕಾ ಮಾರ್ಗ ಅಂದರೆ ಇರುವೆಗಳು ಸಾಲಾಗಿ ಹೋಗುತ್ತಲ್ಲ, ಅದನ್ನು ಪಿಪೀಲಿಕಾ ಮಾರ್ಗದಲ್ಲಿ ಕೆಳಕಂಡಂತೆ ಕೆಲವು ಉಪಾಂಗ ಭೂತವಾದ ಹಂತಗಳು ಇವೆ. ಅದರಲ್ಲಿ ಎಷ್ಟಿದೆ ಅವು ಅಂದರೆ 1 2 3 4 5 5 ಇದಿದೆ, ಸ್ಟೆಪ್ಸ್ ಇದೆ ಅಂತ ಅರ್ಥ ಪಿಪೀಲಿಕಾ ಮಾರ್ಗದಲ್ಲಿ. ಮೊದಲನೇದು ಸಾಂಖ್ಯ ಯೋಗ. ಪಿಪೀಲಿಕಾದಲ್ಲಿ ಮೊದಲನೇದು ಸಾಂಖ್ಯ ಯೋಗ ಅಂತ. ಮೂಲಾಧಾರ ಮತ್ತು ಸ್ವಾಧಿಷ್ಠಾನ ಚಕ್ರದ ಮೇಲಿನ ಧ್ಯಾನ. ಫಸ್ಟು ನಾವು ಧ್ಯಾನಕ್ಕೆ ಬಂದಾಗ ಮೂಲಾಧಾರ ಮತ್ತು ಸ್ವಾಧಿಷ್ಠಾನದ ಮೇಲೆ ಸುಮಾರು 3 ತಿಂಗಳುಗಳ ಕಾಲ ಧ್ಯಾನ ಮಾಡಬೇಕು ಅಂತ ತಿಳಿಸ್ತಾರೆ. ಒಂದೊಂದು ಚಕ್ರದಲ್ಲಿಯೂ 3 3 ಮಾಸಗಳು ಧ್ಯಾನ ಪರವಶರಾಗಬೇಕು. ಈ ಹಂತದಲ್ಲಿ ಸಾಧಕನಿಗೆ ಅಂತಶ್ಚಕ್ಷುವಿನಲ್ಲಿ ಒಂದು ಕೆಂಪು ವರ್ಣದ ತ್ರಿಕೋಣಾಕೃತಿ ಅಥವಾ ಒಂದು ಶ್ವೇತ ಗಜ ಬಿಳಿಯ ಬಣ್ಣದ ಆನೆ ಗೋಚರಿಸುತ್ತದೆ. ಕೆಲವು ಸಲ ಕೆಲವು ಸಾಧಕರಿಗೆ ಕೇಸರಿ ಬಣ್ಣದ ಸೂರ್ಯನ ಬಿಂಬವು ಸಹ ಗೋಚರಿಸಬಹುದು. ಸ್ವಾಧಿಷ್ಠಾನ ಚಕ್ರದಲ್ಲಿನ ಧ್ಯಾನ ಸಮಯದಲ್ಲಿ ಸಾಧಕನಿಗೆ ಛಾಯಾಪುರುಷ ದರ್ಶನ ಯೋಗದ ಪರಿಚಯವೂ ಆಗುತ್ತದೆ ಅಂತ ತಿಳಿಸ್ತಾರೆ. ಎರಡನೇ ಸ್ಟೆಪ್ ಬಂದ್ಬಿಟ್ಟು ತಾರಕ ಯೋಗ. ಈ ಯೋಗದಲ್ಲಿ ಸಾಧಕನು ಸುಮಾರು 9 ತಿಂಗಳು ಪೂರ್ತಿ ಮಣಿಪೂರಕ ಚಕ್ರದಲ್ಲಿ ಧ್ಯಾನ ಮಾಡಬೇಕು. ಮೊದಲು ನಾವು ಮೂಲಾಧಾರ ಮತ್ತು ಸ್ವಾಧಿಷ್ಠಾನದಲ್ಲಿ 3 ತಿಂಗಳು ಮಾಡಬೇಕು. ಆಮೇಲೆ 9 ತಿಂಗಳು ಬಂದ್ಬಿಟ್ಟು ಹೊಟ್ಟೆಯ ಭಾಗದ ಕಡೆ ಗಮನ ಕೊಟ್ಕೊಂಡು ಧ್ಯಾನ ಮಾಡಬೇಕು. ಮೊದಲು 3 ತಿಂಗಳ ನಂತರ ಸಾಧಕನು ತಾರಾಪಥ ಸಂಚಾರದಲ್ಲಿ ಪರಿಚಯಗೊಳಿಸುತ್ತಾನೆ. ಮುಂದಿನ 3 ತಿಂಗಳು ಪೂರೈಸುವಾಗ ಸಾಧಕನು ಒಂದೆರಡು ನಾದಗಳನ್ನು ಶ್ರವಣ ಮಾಡುತ್ತಾನೆ. ಇದರಲ್ಲಿ ತಾರಕ ಯೋಗ ಸೆಕೆಂಡ್ ಸ್ಟೆಪ್, ಹೊಟ್ಟೆಯ ನಾವು ಮನೋಮಯ ಕೋಶ ಇದೆಯಲ್ಲ ಅದ್ರ ಕಡೆನೇ ಗಮನ ಕೊಟ್ಕೊಂಡು ಧ್ಯಾನ ಮಾಡಿದಾಗ ಕೆಲವು ಮ್ಯೂಸಿಕ್ಗಳು ಆಕಾಶದಿಂದ ಕೇಳಿಸೋದಕ್ಕೆ ಶುರುವಾಗುತ್ತೆ. ಕೊನೆ 3 ತಿಂಗಳು ಕಳೆದ ಮೇಲೆ ಸಾಧಕನು ಪೂರ್ಣಚಂದ್ರನ ಅನುಗ್ರಹ ಅನುಭವ ಪಡೆದ ಧನ್ಯತೆಯನ್ನು ಸಾಧಿಸ್ತಾನೆ ಅಂತ ತಿಳಿಸಿದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಅಮನಸ್ಕ ಯೋಗ. ಇದು ಮೂರನೇ ಸ್ಟೆಪ್ಪು. ಈ ಯೋಗವು ಅನಾಹತ ಚಕ್ರದಲ್ಲಿನ ಧ್ಯಾನವನ್ನು ಒಳಗೊಂಡಿರುತ್ತೆ. ಸಾಧಕನು ಈ ಹಂತದ ಧ್ಯಾನದಲ್ಲಿಯೂ 9 ತಿಂಗಳು ಕಳೀಬೇಕು. ಇದ್ರ ಮೇಲೆ ನಾವು ಅನಾಹತ ಚಕ್ರದ ಮೇಲೆ 9 ತಿಂಗಳು ಧ್ಯಾನ ಮಾಡಬೇಕು ಅಂತ ತಿಳಿಸ್ತಾರೆ. ಇದರಲ್ಲಿ ಮೂಲಾಧಾರ ಮತ್ತು ಸ್ವಾಧಿಷ್ಠಾನ 3-3 ತಿಂಗಳು, ಮತ್ತು ಮಣಿಪೂರಕ 9 ತಿಂಗಳು ಹೊಟ್ಟೆಯ ಭಾಗ, ಮತ್ತು ಅನಾಹತ ಚಕ್ರ ಹೃದಯದ ಭಾಗ 9 ತಿಂಗಳು ಧ್ಯಾನ ಮಾಡಬೇಕು. ಇನ್ನೊಂದು ಕುಂಡಲಿನಿ ಯೋಗ ನಾಲ್ಕನೇದು. ನಾವು ಹೃದಯದ ಭಾಗದ ಕಡೆ ಗಮನ ಕೊಟ್ಕೊಂಡು ಧ್ಯಾನ ಮಾಡಿದಾಗ ಸಿದ್ಧಿಯಾಗಿ ಉದಯೋನ್ಮುಖ ಸೂರ್ಯನ ದರ್ಶನ ಆಗತ್ತೆ. 9 ರೀತಿಯ ನಾದದ ಶ್ರವಣವೂ ಲಭಿಸುತ್ತದೆ. ಕುಂಡಲಿನಿ ಯೋಗ ನೆಕ್ಸ್ಟ್ ಸ್ಟೆಪ್ಪು. ಈ ಯೋಗದಲ್ಲಿ ಸಾಧಕನು ವಿಶುದ್ಧಿ ಚಕ್ರದಲ್ಲಿ ಧ್ಯಾನ ಪರವಶನಾಗುತ್ತಾನೆ. ಇದರ ಅವಧಿ ಸುಮಾರು 3 ತಿಂಗಳು. ಇದರ ಫಲವಾಗಿ ಸಾಧಕನ ನಾಲಿಗೆ ತುದಿಯಲ್ಲಿ ಅಮೃತ ಬಿಂದುವಿನ ರಸಸ್ವಾದನೆಯಾಗಿ ದಿವ್ಯಾನಂದವನ್ನು ಅನುಭವಿಸಿ ಧನ್ಯನಾಗುತ್ತಾನೆ ಅಂತ ತಿಳಿಸಿದ್ದಾರೆ. ನಾಲ್ಕನೇದು.
ಐದನೇದು ಸಚ್ಚಿದಾನಂದ ಯೋಗ. ಈ ಹಂತ ಆಜ್ಞಾಚಕ್ರದಲ್ಲಿನ ಧ್ಯಾನವನ್ನು ಒಳಗೊಂಡಿರುತ್ತೆ. ಅಂದರೆ ನಿಮ್ಮ ಎರಡು ಹುಬ್ಬುಗಳ ನಡುವೆನೇ ಗಮನಿಸ್ತಾ ಧ್ಯಾನ ಮಾಡೋದು. ಇದರ ಅವಧಿ 3 ತಿಂಗಳು. ಪರಿಣಾಮಕಾರಿಯಾಗಿ ಮಾಡಿದ ಈ ಹಂತದ ಧ್ಯಾನದ ಫಲವಾಗಿ ಕರ್ಮಕ್ಕೆ ಅಂಟಿಕೊಂಡು ಆಗುವ ಪುನರ್ಜನ್ಮವನ್ನು ಕಳೆದುಕೊಳ್ಳುತ್ತಾನೆ. ಜೊತೆಗೆ ಲೈಂಗಿಕ ಇಚ್ಛಾದಿಗಳು ನಶಿಸುತ್ತದೆ. ಸಹಸ್ರ ಸೂರ್ಯಕಾಂತಿಯ ಪ್ರಭೆಯನ್ನು ಅನುಭವಿಸುತ್ತಾನೆ. ಈ ಅವಧಿಯ ಅಂತ್ಯದಲ್ಲಿ ಸಿಡಿಲಿನ ಧೀರನಾದ ಕೇಳಿಬರುತ್ತದೆ. ಇದು ಸಾಧಕನು ಸಹಸ್ರಾರ ಚಕ್ರವನ್ನು ತಲುಪಿ ಸಮಾಧಿ ಸ್ಥಿತಿಯನ್ನು ಮುಟ್ಟಿದನು ಎಂಬುದರ ಸಂಕೇತ. ಈ ಸೌಂಡ್ ಬರೋದು. ಇದರೊಂದಿಗೆ ಪಿಪೀಲಿಕಾ ಮಾರ್ಗದ ಮೊದಲ ಹಂತ ಕೊನೆಗೊಳ್ಳುತ್ತೆ. ಇದು ಫಸ್ಟ್ ಸ್ಟೆಪ್ ಅಂತ ಹೇಳಿದರೆ. ಪಿಪೀಲಿಕಾ ಮಾರ್ಗದಲ್ಲಿ ಕಂಡುಬರಬಹುದಾದ ಕೆಲವು ಅಪಾಯಗಳು ಏನೇನು? ಆಧ್ಯಾತ್ಮಿಕ ಪಿಪೀಲಿಕಾ ಮಾರ್ಗದಲ್ಲಿ ಕಂಡು ಬರಬಹುದಾದ ಕೆಲವು ಅಪಾಯಗಳ ಬಗ್ಗೆ ತಿಳಿಸಿದರೆ, ಆಧ್ಯಾತ್ಮಿಕ ಮಾರ್ಗವನ್ನು ಅನೇಕ ಕೊಂಬೆಗಳನ್ನೊಳಗೊಂಡ ಒಂದು ವೃಕ್ಷವೆಂದು ಭಾವಿಸಿಕೊಳ್ಳಿ. ಆಧ್ಯಾತ್ಮಿಕ ಮಾರ್ಗವನ್ನು ನಾವು ಆಲದ ಮರ ಅಂತ ಬೇಕಾದರೆ ತಿಳ್ಕೊಬೋದು. ಸಾಧಕನು ಒಂದು ಇರುವೆ ಇದ್ದ ಹಾಗೆ ಎಂದು ಭಾವಿಸಿ. ಸಾಧಕನ ಮಾರ್ಗ ಇರುವೆಯು ವೃಕ್ಷದ ತುದಿಯನ್ನು ತಲುಪಲು ಪ್ರಯತ್ನಿಸಿದಂತೆ ಇರುತ್ತದೆ. ಇರುವೆಯು ಮೇಲೆ ಮೇಲಕ್ಕೆ ಹರಿದುಕೊಂಡು ಹೋಗುವ ಮಾರ್ಗದಲ್ಲಿ ಇನ್ನೊಂದು ಇರುವೆ ಮೇಲ್ಗಡೆಯಿಂದ ಕೆಳಗೆ ಹರಿದು ಬರುತ್ತಿದ್ದು, ಅದರೊಡನೆ ಕೊಂಚ ಕಾಲ ಮಾತುಕತೆ ನಡೆಸಿದ ನಂತರ ಮುಂದಕ್ಕೆ ಚಲಿಸಬೇಕಾಗುವುದು. ಹೀಗೆ ಆಗಾಗ್ಗೆ ಎದುರಾಗುವ ಇರುವೆಗಳೊಂದಿಗೆ ವ್ಯವಹಾರ ಮುಗಿಸುವಲ್ಲಿ ಅಮೂಲ್ಯವಾದ ಸಮಯ ವ್ಯಯವಾಗುತ್ತದೆ. ಕೆಲವು ಸಂದರ್ಭಗಳಲ್ಲಿ ಇರುವೆಯು ಯಾವುದೇ ಕೊಂಬೆಯ ತುದಿಯವರೆಗೂ ಹೋಗಿ ಮತ್ತೆ ಹಿಂತಿರುಗಿ ವೃಕ್ಷದ ಕಾಂಡವನ್ನು ತಲುಪಬೇಕಾದರೆ ಅದರ ದಾರಿ ತಪ್ಪಿ ಸುತ್ತಾಡಬೇಕಾಗುವುದು. ಈ ಸುತ್ತಾಟವನ್ನು ಅದು ಮೇಲಕ್ಕೋ ಕೆಳಕ್ಕೋ ಎಲ್ಲಿಗೋ ಹೋಗಬಹುದು. ದಾರಿಯಲ್ಲಿ ಮೇಲಕ್ಕೆ ಹೋಗುತ್ತಿರುವ ಇನ್ನೊಂದು ಇರುವೆಯೊಡನೆ ಇದೂ ಮೇಲಕ್ಕೆ ಮತ್ತೆ ಪುನಃ ಹೋಗಲೂಬಹುದು. ಇದು ಇರುವೆಯೊಂದು ಮರವನ್ನು ಏರುವುದರಲ್ಲಿ ತೋರುವ ಮುನ್ನಡೆಯ ಮಾರ್ಗ. ಅಂದರೆ ನಾವು ಧ್ಯಾನದಲ್ಲಿ ಡೀಪ್ ಡೀಪಾಗಿ ಹೋಗ್ತಾ ಇದ್ದಾಗೆ ನಮ್ಮನ್ನು ಧ್ಯಾನದಲ್ಲಿ ಬಂದು ಸಂಧಿಸುವಂತಹ ಕೆಲವು ಘಟನೆಗಳು, ವಿಚಿತ್ರವಾದ ಘಟನೆಗಳಾಗ್ಬೋದು, ಅಥವಾ ಅತೀಂದ್ರಿಯ ಶಕ್ತಿಗಳು, ಬೇರೆ ಬೇರೆ ಶಕ್ತಿಗಳಿರುತ್ತಲ್ಲ, ಗುರುಗಳಾಗ್ಬೋದು, ಬಂದು ಸಂಧಿಸೋರು ಜೊತೇಲಿ ನಾವು ಅವ್ರ ಜೊತೇಲಿ ಮಾತಾಡೋಕೆ ಇಳಿದಾಗ ನೇರವಾಗಿ ಹೋಗೋದನ್ನು ಸ್ವಲ್ಪ ಗ್ಯಾಪ್ ಕೊಟ್ಟಾಗುತ್ತೆ, ಟೈಮ್ ವೇಸ್ಟ್ ಆಗುತ್ತೆ, ಅಲ್ಲೊಂದು ಸ್ವಲ್ಪ ಟೈಮ್ ಸ್ಪೆಂಡ್ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ಕೆಲವು ಸರ್ತಿ ನಾವು ಹೆಚ್ಚಿನ ಜ್ಞಾನೋದಯದ ತನಕ ಧ್ಯಾನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಯೋಚನೆ ಮಾಡಿದಾಗ ಮಧ್ಯ ಮಧ್ಯದಲ್ಲಿ ಬೇರೆ ಬೇರೆ ಜೀವಿ, ಈಗಂದರೆ ಬೇರೆ ಬೇರೆ ಲೋಕದವ್ರು ಬಂದು ಆಫರ್ ಕೊಡೋದಿದೆ ಅಂತ ತಿಳಿಸಿದರು ಗುರುಗಳು. ಅದನ್ನು ಬೇಕಾದ್ರೆ ಇನ್ನೊಂದು ಕ್ಲಾಸಲ್ಲಿ ನಿಮಗೆ ಡೀಟೇಲಾಗಿ ಹೇಳ್ಕೊಡ್ತೀನಿ, ಅದೇನು ಅಂತ ಅರ್ಥ ಮಾಡಿಸ್ತೀನಿ. ಇರುವೆಯು ತನ್ನ ಹಿಡಿತ ಅಂದರೆ ಇವಾಗ ಎಕ್ಸಾಂಪಲ್ಗೆ ನಾನು ಹೇಳ್ತೀನಿ. ಇವಾಗ ಭೂಮಿ ಮೇಲೆ ಇನ್ನೊಂದು ಲೇಯರ್ ಇದೆ, ಅಲ್ಲಿ ಒಂದಷ್ಟು ಜೀವಿಗಳು ಇದ್ದಾರೆ, ಅಥವಾ ನೀವು ಅದನ್ನು ನೆಗೆಟಿವಿಟಿ ಅಂತ ಅನ್ಕೋಬೋದು, ಅಥವಾ ರಾಕ್ಷಸರು ಅನ್ಕೋಬೋದು, ಅಥವಾ ದೇವರ ಹೆಸರಲ್ಲಿ ಬಂದು ದಾರಿ ತಪ್ಪಿಸುವಂಥ ಕೆಲವು ಇವಿವೆ. ಅವು ಭೂಮಿ ಮೇಲೆ ಬರೋದಕ್ಕೆ ದೇಹ ಬೇಕಾಗುತ್ತೆ. ಹಾಗಾಗಿ ನಾವು ಧ್ಯಾನದಲ್ಲಿ ಡೀಪಾಗಿ ಹೋದಾಗ ನಮ್ಗೆ ಆಸೆ ಇಡಿಸ್ತಾರೆ, ನಿಮ್ಗೆ ಇದು ಕೊಡ್ತೀವಿ, ಅದು ಕೊಡ್ತೀವಿ, ಅದು ಮಾಡ್ತೀವಿ, ನಮ್ಮನ್ನು ನಾನು ನಿನ್ನ ಹತ್ರ ಬರ್ಬೋದಾ ಅಂತ ಕೇಳ್ತಾರೆ. ಅವ್ರನ್ನೇನಾನ ನಾವು ಸೇರಿಸ್ಕೊಂಡ್ರೆ ನಾವು ಭೂಮಿ ಮೇಲೆ ಕೆಟ್ಟದ್ದನ್ನು ನಮ್ಮ ಕೈಲಿ ಮಾಡಿಸ್ತಾರೆ ಅಂತ ತಿಳಿಸಿದ್ದಾರೆ. ಅದನ್ನು ನಾವು ಧ್ಯಾನದಲ್ಲಿ ಅಂಥವ್ರೇನನ್ನ ನಾನು ಬರ್ತೀನಿ ಅಂತ ಹೇಳಿದ್ರೆ ಬೇಡ ಅಂತ ಹೇಳಬೇಕು ಅಂತ ತಿಳಿಸ್ತಾರೆ. ಆ ಥರದ್ದು ಎಷ್ಟೊಂದು ವಿಷಯಗಳಿದೆ. ಓಕೆ, ಇರುವೆಯ ಇವಾಗ ಮುಂದಕ್ಕೆ ಹೋಗೋಣ. ಇರುವೆಯು ತನ್ನ ಹಿಡಿತ ತಪ್ಪಿದ್ದರಿಂದ ಮರದಿಂದ ಕೆಳಗೆ ಉರುಳಿ ಬಿದ್ದು ಮರದ ಸಂಪರ್ಕವನ್ನೇ ಕಳೆದುಕೊಳ್ಳಬಹುದು. ಪರಿಣಾಮವಾಗಿ ಮರವನ್ನು ಏರುವ ಉದ್ದೇಶವನ್ನೇ ಮರೆತು ಬಿಡಬಹುದು. ಅಂದರೆ ನಾವು ಆಧ್ಯಾತ್ಮಿಕ ಮಾರ್ಗದಲ್ಲಿ ಜ್ಞಾನೋದಯವನ್ನು ಪಡ್ಕೋಬೇಕು, ದೇವರನ್ನು ಕಾಣಬೇಕು ಅಂತ ಹೋಗ್ತೀವಿ. ಅದ್ರ ಬದಲು ಯಾರನ್ನೋ ಮೀಟ್ ಮಾಡಿ ಯಾರ್ದೋ ಏನೋ ಕೇಳಿಕೊಂಡು ನಾವು ಅದನ್ನು ಫಾಲೋ ಮಾಡೋಕ್ಕೋಗಿ ಏನೇನೋ ಆಗೋಗುತ್ತೆ ಜೀವನದಲ್ಲಿ, ಹುಷಾರಾಗಿರಬೇಕು ಅಂತ ತಿಳಿಸ್ತಾರೆ. ಮತ್ತು ಎಷ್ಟೋ ಕಾಲ ಕಳೆದ ನಂತರ ಇರುವೆ ಮರವನ್ನು ಹತ್ತಲು ಪ್ರಾರಂಭಿಸಲೂಬಹುದು. ಪ್ರಯತ್ನಗಳ ಮೇಲೆ ಪ್ರಯತ್ನ ಮಾಡಿ ಅದು ಅನೇಕ ಜನ್ಮಗಳಾದ ಮೇಲೆ ಮರದ ತುದಿಯ ಭಾಗವನ್ನು ತಲುಪಲೂಬಹುದು. ಇದು ಪಿಪೀಲಿಕಾ ಹಂತದ ಧ್ಯಾನದ ಹೋಲಿಕೆ ಅಥವಾ ಸಾದೃಶ್ಯವಾಗಿದೆ ಅಂತ ತಿಳಿಸ್ತಾರೆ. ಈಗ ಎರಡನೆಯದು ಸಮಾಧಿ ಮಾರ್ಗ ಅಂತ ತಿಳ್ಕೊಂಡ್ವಿ. ಅಂದರೆ ಚಿಟ್ಟೆ ಮತ್ತು ಹುಳುವಿನ ಮಧ್ಯದ ಹಂತದ ಮಾರ್ಗ, ಅಂದರೆ ರೇಷ್ಮೆ ಗೂಡಿನ ಮಾರ್ಗ ಅಂತ ತಿಳ್ಕೊಂಡ್ವಿ. ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಸಮಾಧಿ, ಇದರ ಮೊದಲ ಹಂತ ಭಾವ ಸಮಾಧಿ ಅಂತ ಹೇಳ್ತಾರೆ. ಸಾಧಕನು ಈ ಹಂತವನ್ನು ಜಾಗೃತ್, ಸ್ವಪ್ನ ಮತ್ತು ಸುಷುಪ್ತಿ ಎಂಬ ಮೂರು ಅವಸ್ಥೆಗಳಲ್ಲಿ ಸಾಧಿಸುತ್ತಾನೆ.
ಇದರ ಎರಡನೆಯ ಹಂತ ಸವಿಕಲ್ಪ ಸಮಾಧಿ. ಈ ಹಂತದಲ್ಲಿ ಸಾಧಕನ ಮನಸ್ಸು ಇನ್ನೂ ಏಕಾಗ್ರತೆ ಪಡೆಯದೆ ಆ ಕಡೆ ಈ ಕಡೆ ಚಲಿಸುತ್ತಲಿರುತ್ತದೆ. ಅದನ್ನು ಸವಿಕಲ್ಪ ಅಂತ ಕರೀತಾರೆ. ಈ ಹಂತವು ಸಹ ಅವಸ್ಥಾತ್ರಯ ಅಂದರೆ ಜಾಗೃತ್, ಸ್ವಪ್ನ ಮತ್ತು ಸುಷುಪ್ತಿಗಳನ್ನು ಒಳಗೊಂಡಿರುತ್ತದೆ. ಇದು ಕೂಡ ಸವಿಕಲ್ಪ ಸಮಾಧಿ ಅನ್ನೋದು ಕೂಡ ನಮ್ಮ ಮನಸ್ಸು ಆ ಕಡೆ ಈ ಕಡೆ ಹೋಗ್ತಾ ಇರುತ್ತೆ, ಮತ್ತೆ ಧ್ಯಾನಕ್ಕೆ ಬರ್ತೀವಿ, ಮತ್ತೆ ಡೀಪಾಗಿ ಹೋಗ್ತೀವಿ, ಮತ್ತೆ ಯೋಚನೆಗಳ ಕಡೆ ಹೋಗ್ತೀವಿ. ಅದು ಕೂಡ ಮೂರು ಹಂತನ, ಮೂರು ಸ್ಟೆಪ್ಪನ್ನು ಹೊಂದಿದೆ: ಜಾಗೃತ್, ಸ್ವಪ್ನ, ಸುಷುಪ್ತಿ. ಮೂರನೆಯ ಹಂತವೇ ನಿರ್ವಿಕಲ್ಪ ಸಮಾಧಿ. ಈ ಹಂತದಲ್ಲಿ ಸಾಧಕನಿಗೆ ಆತ್ಮನ ಪ್ರಥಮ ಅನುಭವ ಆಗತ್ತೆ. ಇದರಲ್ಲಿಯೂ ಮೇಲೆ ಹೇಳಿದ ಮೂರು ಅವಸ್ಥೆಗಳೂ ಇರುತ್ತೆ. ಅಂದರೆ ಇದು ಜಾಗೃತ್, ಸ್ವಪ್ನ, ಸುಷುಪ್ತಿ. ಇದರ ಪ್ರಧಾನ ಅಂಶ ಮನಸ್ಸು ಮೌನವನ್ನು ಅನುಭವಿಸುತ್ತದೆ. ಇಲ್ಲಿ ಮೇಲ್ಗಡೆ ಸವಿಕಲ್ಪದಲ್ಲಿ ಏನಾಗುತ್ತೆ, ಮನಸ್ಸು ಆ ಕಡೆ ಈ ಕಡೆ ಚಲಿಸ್ತಾನೆ ಇರುತ್ತೆ, ಮತ್ತೆ ಡೀಪಾಗಿ ಧ್ಯಾನಕ್ಕೆ ಹೋಗುತ್ತೆ. ಆದರೆ ನಿರ್ವಿಕಲ್ಪ ಸಮಾಧಿಯಲ್ಲಿ ಮನಸ್ಸು ಏನು ಮಾಡುತ್ತೆ, ಸೈಲೆಂಟ್ ಆಗುತ್ತೆ, ಮೌನವನ್ನು ಅನುಭವಿಸುತ್ತೆ. ಎಲ್ಲ ಭಾವನೆಗಳು, ಚಿಂತನೆಗಳು ಉಪಶಮನಗೊಂಡಿರುತ್ತದೆ. ನಮ್ಮ ಹೃದಯದಲ್ಲಿ ಎಲ್ಲ ಭಾವನೆಗಳು, ಚಿಂತನೆಗಳೆಲ್ಲನೂ ನಿಲ್ಲಿಸಿ ಒಂದು ಲೆವೆಲ್ಗೆ ಡೀಪಾಗಿ ಹೋಗೋದಕ್ಕೆ ಶುರು ಮಾಡಿರ್ತೀವಿ. ನೀರವತೆ, ಪ್ರಶಾಂತತೆ ಇದರ ಲಕ್ಷಣವಾಗಿರುತ್ತೆ. ಅಷ್ಟು ಮೌನವಾಗಿರುತ್ತೆ, ನಿಶ್ಶಬ್ದ ಧ್ಯಾನ ಅಂತ ಕರಿತೀವಲ್ಲ, ಆ ರೀತಿ. ಮುಂದಿನದು ತುರಿಯ ಹಂತ, ಅಂದರೆ ನಾಲ್ಕನೆಯ ಹಂತ ಎಂದರ್ಥ. ಈ ಹಂತದಲ್ಲಿ ಸಾಧಕನು ದಿವ್ಯ ಪ್ರಜ್ಞೆಯಲ್ಲಿ ಲೀನನಾಗಿದ್ದು ಬಿಡುತ್ತಾನೆ. ಅಂದರೆ ವಿಶ್ವಶಕ್ತಿ ಜೊತೆಯಲ್ಲಿ ಒಂದಾಗ್ತಾನೆ, ಪರಬ್ರಹ್ಮದಲ್ಲಿ ಒಂದಾಗ್ತಾನೆ, ಅಥವಾ ಭಗವಂತನಲ್ಲಿ ಲೀನ ಆಗ್ತಾನೆ ಅಂತ ಹೇಳ್ಬೋದು. ಇದರ ಅನುಭವವು ಮೇಲೆ ಹೇಳಿದ ಅವಸ್ಥಾತ್ರಯಗಳಲ್ಲಿಯೂ ಸಾಧ್ಯ. ಅಂದರೆ ಈ ಜಾಗೃತ್, ಸ್ವಪ್ನ, ಸುಷುಪ್ತಿ ಅದರಲ್ಲಿ ಇದ್ಕೊಂಡೇ ತಾನೇ ನಾವು ಇಲ್ಲಿಗೆ ಬರಬೇಕಾಗೋದು, ತುರಿಯ ಅವಸ್ಥೆಗೆ ಬರ್ತೀವಿ, ಸಮಾಧಿ ಸ್ಥಿತಿಗೆ ಬರ್ತೀವಿ, ಆ ರೀತಿ ಹೇಳ್ತಾ ಇದ್ದಾರೆ. ಮತ್ತು ನಾವು ಪಿಪೀಲಿಕಾ ಮಾರ್ಗದಲ್ಲೂ ಸಮಾಧಿ ಸ್ಥಿತಿಯನ್ನು ಅನುಭವಿಸ್ಬೋದು ಅಂತಲೇ ತಿಳಿಸ್ತಾರೆ. ಐದನೇ ಹಂತವನ್ನು ತುರಿಯಾತೀತ ಹಂತ ಅಂತ ಕರೀತಾರೆ. ಇದರ ಅರ್ಥ ತುರಿಯಾವನ್ನು ದಾಟಿದ ಹಂತವೆಂದು. ಈ ಹಂತದಲ್ಲಿ ಆನಂದದ ಪರಾಕಾಷ್ಠೆಯ ಅನುಭವವಾಗುತ್ತದೆ. ಈ ಆನಂದವು ಅಸೀಮವೂ ಅಪಾರವಾದದ್ದೂ ಆಗಿರುತ್ತದೆ. ಅವನ ವ್ಯಕ್ತಿಗತ ಮನಸ್ಸು, ಈ ಭೌತಿಕ ಶರೀರದಲ್ಲಿರುವಂತಹ ಈ ಮಾಮೂಲಿಯಾದ ಮನಸ್ಸು ಎಲ್ಲ ಭಾವನೆಗಳಿಂದಲೂ ವಿರಮಿಸುತ್ತಿರುತ್ತದೆ, ಅಂದರೆ ಹೊರಗಡೆ ಬಂದಿರುತ್ತೆ, ಅಂದರೆ ಅದರ ಕ್ರಿಯೆ ಸ್ತಬ್ಧಗೊಂಡಿರುತ್ತದೆ. ಈ ಹಂತದಲ್ಲಿ ಋಷಿಗಳ ಮಾರ್ಗದರ್ಶನ ಅಗತ್ಯವಾಗುತ್ತದೆ. ಇಲ್ಲಿ ನಮಗೆ ಋಷಿಗಳು ಹೆಲ್ಪ್ ಮಾಡಬೇಕಾಗುತ್ತೆ ನಾವು ಈ ಸ್ಟೇಜ್ಗೆ ಹೋದಾಗ ಅಂತ ತಿಳಿಸ್ತಾರೆ. ಏಕೆಂದರೆ ಸಾಧಕನು ಕೆಲವು ಸಲ ಬುದ್ಧಿಮಾಂದ್ಯನಂತೆ ವರ್ತಿಸತೊಡಗಬಹುದು. ಅಂದರೆ ನೀವು ಎಷ್ಟೋ ಸರ್ತಿ ಕೇಳಿರ್ತೀರ, ಕುಂಡಲಿನಿ ಶಕ್ತಿ ಮೇಲೆ ಹೋದಾಗ ನಾವು ಹುಚ್ಚಿಡಿಯುತ್ತೆ ಅಥವಾ ಸತ್ತೋಗ್ತಾರೆ ಅಂತ ಅಂದ್ಕೊಂಡಿರ್ತೀವಿ. ಮತ್ತು ಜ್ಞಾನೋದಯ ಆದರೆ ತಲೆ ನೆತ್ತಿಯ ಭಾಗ ಕೆಲವರೆಲ್ಲ ಹೇಳಿರೋದು ನಾನು ಕೇಳಿದ್ದೀನಿ, ತಲೆ ಓಪನ್ ಆಗಿ ಬ್ಲಡ್ ಬರುತ್ತೆ ಅಂತ ಬ್ರಹ್ಮರಂಧ್ರ. ಇನ್ನು ಕೆಲವರು ಹುಚ್ಚರಾಗೋಗ್ತಾರೆ ಅಥವಾ ಸತ್ತೋಗ್ತಾರೆ ಅಂತ ಹೇಳಿರೋದನ್ನು ಕೇಳಿದ್ದೀನಿ. ಅದನ್ನು ತಪ್ಪಿಸೋದಕ್ಕೆ ಯಾವುದಾದ್ರೂ ದೊಡ್ಡ ಗುರುಗಳ ಸಪೋರ್ಟ್ ಇರಬೇಕು, ಸಪ್ತ ಋಷಿಗಳ ಸಪೋರ್ಟ್ ಇರಬೇಕು ಅಂತ ಹೇಳ್ತಾರೆ. ಅವನನ್ನು ಸ್ಥೀಮಿತಕ್ಕೆ ತರಲು, ಅಂದರೆ ಅವನ ಮನಸ್ಸನ್ನು ಮೆದುಳನ್ನು ಗುರುಗಳ ಜೊತೆಲಿದ್ದರೆ ಎಲ್ಲವನ್ನ ತಪ್ಪಿಸ್ಬೋದು, ಅನಾಹುತಗಳನ್ನು ಅಂತ ತಿಳಿಸ್ತಾರೆ. ಆ ಕ್ಷೇತ್ರದಲ್ಲಿ ದಕ್ಷರಾದವರಲ್ಲದೆ ಬೇರೆಯವರಿಗೆ ಸಾಧ್ಯವಾಗಲಾರದು. ಅಂದರೆ ಚೆನ್ನಾಗಿ ಪರಿಣಿತಿ ಹೊಂದಿರುವಂಥ ಗುರುಗಳನ್ನು ನಾವು ಗುರುವಾಗಿ ಆರಿಸ್ಕೊಂಡು ಅವರ ಮಾರ್ಗದರ್ಶನದಲ್ಲಿ ನಾವು ಜ್ಞಾನೋದಯವನ್ನು ಹೊಂದಬೇಕು ಅನ್ನೋದನ್ನು ತಿಳಿಸ್ತಾರೆ. ಮುಂದಿನದು ಪರಿಪೂರ್ಣ ಹಂತ. ಈ ಹಂತದಲ್ಲಿ ಚಿಟ್ಟೆಯು ಕಂಬಳಿ ಹುಳುವಾಗಿ ರೂಪಾಂತರಗೊಂಡಂತೆ ಅಥವಾ ಪೊರೆ ಹುಳುವು ಕೀಟವಾದಂತೆ ಸಾಧಕನಲ್ಲಿ ಒಂದು ರೂಪ ಪರಿವರ್ತನೆ ಉಂಟಾಗುತ್ತದೆ. ಅದನ್ನು ಕಾಯಾರೂಪಾಂತರವೆಂದು ಹೇಳಬಹುದು. ಈ ಹಂತದ ಧ್ಯಾನದಲ್ಲಿ ಸಾಧಕನು ಪಿಪೀಲಿಕಾ ಮಾರ್ಗದಿಂದ ವಿಹಂಗ ಮಾರ್ಗವನ್ನು ಹಿಡಿಯುತ್ತಾನೆ. ವಿಹಂಗ ಮಾರ್ಗ ಇವಾಗ ಅಂದರೆ ಮೂರನೇದು. ಈ ಹಂತದ ಆರಂಭ ದೆಸೆಯಲ್ಲಿ ಸಾಧಕನು ಯಾವುದಾದರೂ ಒಂದು ಆಕಾಶ ಚಕ್ರದ ಮೇಲೆ ಧ್ಯಾನಮಗ್ನನಾಗುತ್ತಾನೆ. ನಾವು ವಿಹಂಗ ಮಾರ್ಗ ಹಿಡಿದಾಗ ಆಕಾಶ ಚಕ್ರದ ಮೇಲೆ ಧ್ಯಾನಮಗ್ನನಾಗ್ತಾನಂತೆ. ತನ್ನ ಸಂಕಲ್ಪ ಶಕ್ತಿಯ ಪರಿಣಾಮವಾಗಿ ಸಾಧಕನು ಚತುರ್ದಶ ಅಂದರೆ 14 ಲೋಕಗಳಲ್ಲಿಯೂ ಮತ್ತು ಅಷ್ಟದಿಕ್ಪಾಲಿಕ ಲೋಕಗಳಲ್ಲಿಯೂ ಸಂಚರಿಸಲು ಸಮರ್ಥನಾಗಿರುತ್ತಾನೆ ವಿಹಂಗ ಮಾರ್ಗದಲ್ಲಿ. ಎರಡನೆಯ ಹಂತದಲ್ಲಿ ಸಾಧಕನು ಎರಡನೆಯ ಆಕಾಶ ಚಕ್ರವನ್ನು ಕುರಿತು ಧ್ಯಾನಿಸುತ್ತಾನೆ. ಅದರ ಫಲವಾಗಿ ಬ್ರಹ್ಮಲೋಕ, ವಿಷ್ಣುಲೋಕ, ಶಿವಲೋಕ, ಶಕ್ತಿ ಲೋಕಗಳೆಂಬ 4 ದೇವಲೋಕಗಳಲ್ಲಿಯೂ ಸಂಚರಿಸುವ ಸಾಮರ್ಥ್ಯವನ್ನು ಪಡೆಯುತ್ತಾನೆ.
ಈ ಲೋಕಗಳ ಅನುಭವದ ಲಾಭ ಪಡೆದು ಮತ್ತು ಇಲ್ಲಿನವರೆಗಿನ ನಾನಾ ಹಂತಗಳ ಧ್ಯಾನದ ಅನುಭವದ ಮೂಲಕ ಪರಬ್ರಹ್ಮ ಲೋಕಕ್ಕೆ ತನ್ನ ಮಾರ್ಗ ಸುಗಮವಾಗುವಂತೆ ಮಾಡಿಕೊಳ್ಳುತ್ತಾನೆ. ಈ ರೀತಿಯಾಗಿ ಸಪ್ತರ್ಷಿ ಮಾರ್ಗ ವಿಧಾನದ 3 ಹಂತದ ಧ್ಯಾನ ಕ್ರಮವನ್ನು ಪೂರೈಸಿ ಸಾಧಕನು ಪರಿಪೂರ್ಣ ಯೋಗಿಯಾಗಿ ಸಹಜ ರೀತಿಯ ಮರಣವನ್ನು ನಿರೀಕ್ಷಿಸುತ್ತಲಿರುತ್ತಾನೆ. ಮರಣವು ಸನ್ನಿಹಿತವಾಗಲು ಅವನು ತಾನಾಗಿ ತನ್ನ ಶರೀರವನ್ನು ಬಿಟ್ಟು ಹೊರಬಂದು ಪರಬ್ರಹ್ಮ ಲೋಕಕ್ಕೆ ಹೋಗಿ ಸೇರುತ್ತಾನೆ. ಧ್ಯಾನದ ಬಗ್ಗೆ ಕೆಲವು ಸಾಮಾನ್ಯವಾದ ತಿಳುವಳಿಕೆಗಳನ್ನು ಕೊಟ್ಟಿದ್ದಾರೆ ಅಮರ ಗುರೂಜಿಯವರು. ಧ್ಯಾನದ ಅಭ್ಯಾಸಕ್ಕಾಗಿ ಒಂದು ನಿಗದಿತ ಸ್ಥಳ ಮತ್ತು ಸಮಯವನ್ನು ಗೊತ್ತು ಮಾಡಿಕೊಳ್ಬೇಕು. ಒಂದೇ ಟೈಮು ಒಂದೇ ಜಾಗದಲ್ಲಿ ಧ್ಯಾನ ಮಾಡೋದ್ರಿಂದ, ಮಂತ್ರ ಜಪ ಮಾಡೋದ್ರಿಂದ ಸಾಕಷ್ಟು ಲಾಭ ಇದೆ ಅನ್ನೋದನ್ನು ತಿಳಿಸ್ತಾರೆ. ಸಾಧ್ಯವಾದಷ್ಟು ಮಟ್ಟಿಗೆ ನಿಗದಿತ ಸ್ಥಳದಲ್ಲಿಯೂ ನಿಗದಿತ ಕಾಲದಲ್ಲಿಯೂ ತಪ್ಪದೆ ಮಿಸ್ ಮಾಡದಿರ ಧ್ಯಾನವನ್ನು ಮಾಡಬೇಕು. ಆಸನಕ್ಕಾಗಿ ಅಂದರೆ ನಾವು ಕುಳಿತುಕೊಳ್ಳೋದಕ್ಕೆ ನಾವು ನೆಲದ ಮೇಲೆ ಕೂತ್ಕೊಳ್ಳದಿರ ಚಾಪೆಯನ್ನು ಹಾಸ್ಕೊಂಡು ಕೂತ್ಕೋಬೋದು. ಸುಖಾಸನದಲ್ಲಿ, ಪದ್ಮಾಸನದಲ್ಲಿ ಉತ್ತರ ಮುಖವಾಗೇ ಕುಳಿತುಕೊಳ್ಳಿ ಅಂತ ಇವರು ಪರ್ಟಿಕ್ಯುಲರಾಗಿ ಹೇಳ್ತಾರೆ. ಧ್ಯಾನವನ್ನು ಕೈಗೊಳ್ಳಬೇಕು. ಕೈ ಬೆರಳುಗಳನ್ನು ಮಡಸಿರಬೇಕು. ಬೆನ್ನು ಮೂಳೆ ಬಾಗದಿರುವಂತೆ ನೇರವಾಗಿ, ಆದಷ್ಟು ಕೈಲಾದರೆ ನೇರವಾಗಿ ಕೂತ್ಕೊಳ್ಳಿ. ಕತ್ತನ್ನು ಮುಖವನ್ನು ಎತ್ತಿ ಸ್ಟ್ರೈಟಾಗಿರಲಿ, ಎತ್ತಿ ಹಿಡಿದಿರಬೇಕು ಅಂತ ತಿಳಿಸ್ತಾರೆ. ಸ್ಟ್ರೈಟಾಗಿರಬೇಕು ಅಂತ. ತೀರಾ ಬಿಗಿಯೂ ಇಲ್ಲದೆ ತೀರಾ ಹಿಂಸೆ ಪಟ್ಕೊಳ್ಳೋದು ಬೇಡ. ದೇಹದ ನಿಲುವು ಸ್ಥಿರವಾಗಿಯೂ ಸುಖಕರವಾಗಿಯೂ ಇರಬೇಕು. ಮನಸ್ಸು ನಿರ್ಮಲವಾಗಿರಬೇಕು, ಜಾಗರೂಕವಾಗಿರಬೇಕು. ಮನಸ್ಸು ಜಾಗರೂಕವಾಗಿರಬೇಕು. ನಾವು ಮಲಗಿದಾಗಲೂ ಅಷ್ಟೇ ಮನಸ್ಸು ಜಾಗರೂಕವಾಗಿರಬೇಕು. ಹೀಗೆ ನಿಲುವನ್ನು ಸಿದ್ಧಪಡಿಸಿಕೊಂಡು ಬಾಯಿಯಿಂದ ಈ ಮಂತ್ರಗಳನ್ನು ಸ್ವಲ್ಪ ಸಮಯ ಉಚ್ಚರಿಸಿ ಆಮೇಲೆ ಧ್ಯಾನ ಮಾಡ್ತಾ ಹೋಗಬೇಕು ಅನ್ನೋದನ್ನು ಗುರುಗಳು ತಿಳಿಸಿದ್ದಾರೆ. ಧನ್ಯವಾದಗಳು.